ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತು ರಾಘವೇಂದ್ರ ಸ್ವಾಮಿಗಳ 430ನೇ ವರ್ಷದ ಜನ್ಮದಿನ, ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ. ಇವತ್ತು ನಾನು ಮಂತ್ರಾಲಯದಲ್ಲಿದ್ದೀನಿ. ನನ್ನ Mantralaya Yativara YouTube ಚಾನಲ್ನ ಸಾಕಷ್ಟು ವೀಕ್ಷಕರು ಮತ್ತು ರಾಘವೇಂದ್ರ ಸ್ವಾಮಿಗಳ ಭಕ್ತರ ಒಂದು ಸಮೂಹನೇ ಇವತ್ತು ಮಂತ್ರಾಲಯದಲ್ಲಿದೆ. ಪ್ರತಿಯೊಬ್ಬರು ಬಂದು ನನ್ನ ಮಂತ್ರಾಲಯದಲ್ಲಿ ಮಾತಾಡಿಸ್ತಾ ಇದ್ದಾರೆ. ಅವರ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅವ್ರಿಗಾದಂಥ ಅನುಭವಗಳನ್ನು ನನ್ನ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಗುಜರಾತ್ನಲ್ಲಿರುವಂಥ ಒಬ್ಬ ರಾಘವೇಂದ್ರ ಸ್ವಾಮಿಗಳ ಭಕ್ತೆ, ಅವರು ಮೂಲತಃ ಹಾಸನದವರಂತೆ. ಹಾಸನದವರು ಈಗ ಗುಜರಾತಲ್ಲಿದ್ದಾರೆ. ಅವ್ರ ಜೀವನದಲ್ಲಾದಂಥ ಒಂದು ರಾಯರ ಪವಾಡ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಬನ್ನಿ.
ನಮಸ್ತೆ, ನಾನು ಸೌಮ್ಯ. ನಾನು ಮೂಲತಃ ಹಾಸನ ಜಿಲ್ಲೆ ಅರ್ಕಲ್ಗೂಡು ತಾಲೂಕು ಸಂತೆಮರೂರಿನವಳು. ನಾನು ಯೂಟ್ಯೂಬಲ್ಲಿ ಯತಿವರ ಚಾನಲ್, Mantralaya Yativara ಚಾನಲ್ನ ತುಂಬ ನೋಡ್ತಾ ಇದ್ದೆ. ಮಂತ್ರಾಲಯಕ್ಕೆ ಹೋಗಬೇಕು, ಅಲ್ಲಿ ಸೇವೆ ಮಾಡಬೇಕು ನಮಗೆ ಅಂತ ತುಂಬ ಆಸೆ ಇತ್ತು. ತುಂಬ ವರ್ಷದಿಂದ ಕನಸು ಕಾಣ್ತಾ ಇದ್ವಿ. ಆದರೆ ಇಲ್ಲಿಗೆ ಬರೋಕ್ಕೆ ಒಂದು ದಾರಿ ಗೊತ್ತಿರಲಿಲ್ಲ ನನಗೆ. ಸೀರಿಯಸ್ಲಿ ಸರ್, ನಾನು ನಿಮ್ಮ ನೋಡಿದ್ದು ಇಲ್ಲಿ ನಿನ್ನೆಯಿಂದ ಹುಡುಕ್ತಾ ಇದ್ವಿ ಸರ್. ನೀವು ಹೇಳ್ತಿದ್ರಲ್ವ ಈ ಟೈಮಿಗೆ ಮತ್ತು ಆರಾಧನಾ ಟೈಮಿಗೆಲ್ಲ ನಾವು ಅಲ್ಲಿ ಹೋಗ್ತೀನಿ ನಾನು ಅಂತ ಹೇಳ್ತಿದ್ರಿ ಅಲ್ವಾ. ನಾನು ನಿನ್ನೆಯಿಂದನೂ ನೋಡ್ತಿದ್ದೆ. ಸರ್ ಸಿಕ್ಕಿದ್ದು ಖುಷಿ ಆಯಿತು.
ನನ್ಗೆ ಇಲ್ಲಿಗೆ ಬರೋಕ್ಕೆ ಸರ್ ಹೆಂಗೆ ಹೆಂಗೆ ದಾರಿನ ಹೇಳ್ತಾ ಇದ್ರು, ಆ ಥರ ರಾಯರು ನನಗೆ ದಾರಿನ ಮಾಡಿಕೊಟ್ಟು ಇಲ್ಲಿಗೆ ಬರೋಕ್ಕೆ ನಮಗೆ ನನ್ನ ಹತ್ರ 1 ರೂಪಾಯಿ ನನ್ನ ಹತ್ರ ಹಣನೇ ಇಲ್ಲ. ಇವ್ರದ್ದು ಯೂಟ್ಯೂಬ್ ನೋಡಿದಾಗೆಲ್ಲ ನನ್ಗೆ ಅನ್ನಿಸ್ತಿತ್ತು, ನಾನು ನಿಮ್ಮ ಹತ್ರ ಬರಬೇಕು, ಆದರೆ ನನಗೆ ಇರೋ ಕಮಿಟ್ಮೆಂಟಿಗೆ ಅಥವಾ ನನ್ನ ಹತ್ರ ಸ್ಯಾಲ್ರಿ ಆಗಿಲ್ಲ, ನಾನು ಹೆಂಗೆ ಬರೋದು ನಿಮ್ಮ ಹತ್ರ, ನಾನು ನಿಮ್ಮ ಹತ್ರ ಹೆಂಗೆ ಸೇವೆ ಮಾಡಬೇಕು, ನನಗೆ ನಿಜ ಗೊತ್ತಾಗ್ತಿಲ್ಲ ಅಂತ ಒಂದಿನ ಕೂತ್ಕೊಂಡು ಅಲ್ಲಿಂದ ಅಳ್ತಿ ಕುಂತಿದ್ದೀನಿ. ಬೆಳಗ್ಗೆ ಆಗುವಾಗ ಸರ್ದು ಮುಂದೆ ಡಿಸ್ಪ್ಲೇ ಆಗ್ತಿದೆ ಯೂಟ್ಯೂಬಲ್ಲಿ. ಪಟ್ ಅಂತ ಓಪನ್ ಮಾಡಿದೆ. ಓಪನ್ ಮಾಡಿ ಇವ್ರು ಹೇಳ್ತಿದ್ರು, ಸೇವೆನ ನಿಮಗೆ ಆಗಿಲ್ಲ ಅಂದ್ರೂ ರಾಯರು ದರ್ಶನ ಮಾಡ್ಬೇಕಂತ ನೀವು ಅಂದ್ಕೊಂಡ್ರೆ ಸಾಕು ಮನಸ್ಸಲ್ಲಿ ಕರೆಸ್ತಾರೆ ಅಂತ. ರಾಯರು ನನಗೆ ಇವಾಗ ಹಾಗೇನೆ ಕರೆಸಿದ್ದಾರೆ. ನೆನ್ನೆನೇ ಬಂದು 1-2 ದಿನ ಮುಂಚೆನೇ ಬಂದಿದ್ದೀವಿ. ಅದಂತೂ ನಂಗೆ ತುಂಬ ಖುಷಿ ಇದೆ. ದುಡ್ಡಿಲ್ಲ ಏನಿಲ್ಲ ಅಂತಿದ್ದವಳಿಗೆ ಒಂದೇ ದಿನ 30,000 ಅಡ್ಜಸ್ಟ್ ಮಾಡ್ಕೊಟ್ಟಿದ್ದಾರೆ ನನಗೆ. ನಾನು ಏನು ಸೇವೆ ಮಾಡ್ಬೇಕಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೆ, ಅದನ್ನೆಲ್ಲ ಅವರಾಗ ಅವರೇ ಮಾಡ್ಕೊಳ್ತಿದ್ದಾರೆ. ನಮಗೆ ಫಸ್ಟ್ ಟೈಮ್ ಬಂದಿದ್ರಿಂದ ಇಲ್ಲಿ ಹೇಗೆ ಏನಂತನೂ ಗೊತ್ತಿಲ್ಲ, ಬಟ್ ನಮಗೆ ಅವರೇ ಒಂದೊಂದು ದಾರಿನ ತೋರಿಸಿ ತೋರಿಸಿ ಮಾಡಿಸ್ತಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ರಾಯರಿಲ್ಲ ಅನ್ನೋರಿಗೆ ರಾಯರು ಖಂಡಿತ ಇದ್ದಾರೆ. ಅದರಲ್ಲಿ ನಮ್ಮ ವಿಷಯದಲ್ಲಂತೂ ತುಂಬ ಆಗಿದೆ. ಇನ್ನೊಂದು ವಿಷಯ ನಾನು ಹೇಳಲೇಬೇಕು ಸರ್, ಇದು ನನಗೆ ಇವಾಗ ಒಂದು ತಿಂಗಳಿನ ಹಿಂದೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್. ಇದು ಕೆಲವೊಬ್ರು ನಂಬಲ್ಲ, ಬಟ್ ಖಂಡಿತ ನಂಬಲೇಬೇಕಿದನ್ನ. ಎಷ್ಟು ತೊಂದರೆ ಅಂತ ಹೇಳಿದರೆ ನಮ್ಗೆ ಹಣ ಕೊಡಬೇಕಾಗಿರೋರು ಬನ್ನಿ ನಾನು ಕೊಡ್ತೀನಂತ ಹೇಳಿ ಕರೆಸ್ಬಿಟ್ಟು ನನಗೆ ಇವಾಗಿಲ್ಲ ಹಣ ಇನ್ನೆರಡು ತಿಂಗಳಂತ ಹೇಳ್ಬಿಟ್ಟಿದ್ದಾರೆ. ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅಲ್ಲೇ ನಿಂತು ಹತ್ತಿದ್ದೀನಿ, ನಾನು ಏನು ಮಾಡ್ಬೇಕು ಇವತ್ತು, ನಾನು ಏನಾದರೂ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅದು ಮಾನ ಮರ್ಯಾದೆ ತುಂಬ ಹೋಗುತ್ತೆ. ನಾನು ಏನು ಮಾಡಬೇಕು? ನೀವು ಅವತ್ತೂ ಗುರುವಾರನೇ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಹತ್ತಿದ್ದೀನಿ ನಾನು. ನನಗೆ ಇವಾಗ ಅವರು ಕೊಟ್ಟಿಲ್ಲ ಅಂದರೆ, ಸಾಲ ಕೊಡಬೇಕಾಗಿರೋದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೊಂದ್ಸಲ ಎಲ್ಲೂ ವ್ಯವಹಾರ ಮಾಡೋಕ್ಕಾಗಲ್ಲ. ನಾನು ಏನು ಮಾಡಲಿ ರಾಯರೇ, ನೀವೇ ನನಗೊಂದು ದಾರಿ ತೋರಿಸ್ಬೇಕು. ಇಲ್ಲಿ ತನಕ ನಂಬಿಕೆಯಿಂದ ಕರ್ಕೊಂಡು ಬಂದಿದ್ದೀರಿ, ಪ್ಲೀಸ್ ನನಗೊಂದು ದಾರಿ ತೋರಿಸಿ ಅಂದಾಗ ನನ್ನ ಫ್ರೆಂಡು ಅವ್ರು ನನಗೆ ಅಷ್ಟು ವರ್ಷ ನನಗೆ ಫೋನೇ ಮಾಡಿಲ್ಲ, ನನಗೆ ಏನೂ ಮಾಡಿಲ್ಲ. ಅವರೇ ಫೋನ್ ಮಾಡಿ ಎಲ್ಲಿದ್ದೀರಾ, ಚೆನ್ನಾಗಿದ್ದೀರಾ ಅನ್ನುವಾಗ ಈ ಥರ ಆಗಿದೆ ಅಂತ ಹೇಳಿದ ತಕ್ಷಣ ತಕ್ಷಣ ಅವ್ರದ್ದು ಚೈನ್ ನನಗೆ ಬಿಚ್ಕೊಟ್ಟಿದ್ದಾರೆ. ನೀವು ನನಗೆ ಬೇಕಾಗಿದ್ದು 1,30,000, ಅವ್ರ ಚೈನ್ ಇಟ್ಟಿದ್ದು ಅಮೌಂಟ್ ಬಂದಿದ್ದು 1,30,000. ನನಗೆ ನಿಜ ತುಂಬ ಖುಷಿ ಆಗಿದೆ. ರಾಯರು ಇದ್ದಾರೆ, ನಮ್ಮನ್ನು ಕಾಪಾಡ್ತಾರೆ. ನಾವು ನೀವೆಲ್ಲೇ ಇರಿ, ಎಂಥ ಪರಿಸ್ಥಿತಿಯಲ್ಲಿದ್ರೂ ಒಂದ್ಸಲ ಮನಸ್ಸಿಂದ ರಾಯರನ್ನ ನೀವು ಬೇಡ್ಕೊಳಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಅವ್ರ ಹತ್ರ ಮನ್ಸಲ್ಲಿ ಮಾತಾಡಿ, ಖಂಡಿತ ನಿಮ್ಮ ಹತ್ರ ಬರ್ತಾರೆ. ನಿಮ್ಮನ್ನ ಅದು ನನಗಂತೂ ಅವ್ರ ಪ್ರೀತಿನ ನಾನು ನೋಡ್ತಾ ಇದ್ದೀನಿ, ಕನ್ಸಲ್ಲಿ ಕಾಣೋದಾಗಿರ್ಬೋದು ಅಥವಾ ಇನ್ನೊಂದು ಏನಾದರೂ ಒಂದು ಇದರಲ್ಲಿ. ನಾನು ರಾಯರನ್ನ ಇಲ್ಲಿ ತನಕ ಪೂಜೆನೂ ಮಾಡ್ದವಳಲ್ಲ ಅಥವಾ ಏನಲ್ಲ. ನನಗೆ ಎಲ್ಲ ಸಡನ್ನಾಗಿ ರಾಯರದು ನಾಮಲೇಖನ ಬರಿಬೇಕು, ರಾಯರ ಹತ್ರ ಹೋಗಬೇಕು, ಇಲ್ಲಿಗೆ ಬರ್ತೀವಿ ಅಂತ ನಾನು ಒಬ್ಳು ಬರ್ಬೇಕು ಅಂದ್ಕೊಂಡಿದ್ದು. ಒಂದಿನ ಮನ್ಸಲ್ಲಿ ಅಂದ್ಕೊಂಡೆ, ನಾವು ನಮ್ಮ ಅಕ್ಕ ತಂಗಿ ಮೂರು ಜನನೂ ಆದರೆ ಕರ್ಸ್ಕೊಳ್ಳಿ ರಾಯರೇ ಅಂತ. ಇವತ್ತು ನನ್ನ ತಂಗಿ, ಇವಳು ನಮ್ಮ ಅಕ್ಕ, ಮೂರು ಜನನೂ ಬಂದಿದ್ವಿ. ನಮಗೆ ತುಂಬ ಖುಷಿ ಇದೆ. ಇವಳಂತೂ ಚಿಕ್ಕವಳು, ತುಂಬ ವರ್ಷದಿಂದ ಇವಳ ಕನಸು, ಇವಾಗ ಬಂದಿದ್ವಿ. <laughs> ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಎಲ್ಲರೂ ಒಂದ್ಸಲ ರಾಯರ ದರ್ಶನ ಮಾಡಿ, ಖಂಡಿತ ರಾಯರು ಕಾಪಾಡ್ತಾರೆ. ಅದರಲ್ಲಿ ನಾವೇ ಸಾಕ್ಷಿ. ನಾವು ತಿನ್ನೋಕೆ ಅನ್ನ ಇಲ್ಲ ಅನ್ನೋ ಒಂದು ಸ್ಥಿತಿಯಿಂದ ಇವತ್ತು ನಾವು ಒಬ್ಬರಿಗೆ ಕೊಡೋ ಥರ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲ ನಾವು ಇದು ನಿಜವಾಗ್ಲೂ ಒಂದು ಒಳ್ಳೆ ದಾರಿಯಲ್ಲಿ ಹೋಗಿ ಒಬ್ರಿಗೆ ಒಳ್ಳೆ ಕೆಟ್ಟದನ್ನು ಬಯಸ್ತೇ ಇದ್ರೆ ದೇವರೇ ನಮ್ಮ ಹತ್ರ ಬರ್ತಾನೆ ಅನ್ನೋದಕ್ಕೆ ನಾವು ನಿಜ ಇದ್ರಲ್ಲಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದ್ದೀವಿ. ಇವಾಗ ಚೆನ್ನಾಗಿದ್ದೀವಿ ಇವ್ರ ದಯೆಯಿಂದ. ನಾವೆಲ್ಲೋದ್ರೂ ಕೆಲಸಗಳಾಗುತ್ತೆ, ನಾವು ಅನ್ಕೊಂಡಿರೋದೇ ಇಲ್ಲ ಅವರು ನಮ್ಗೆ ಇಷ್ಟು ಮಾಡ್ಕೊಡ್ತಾರೆ ಅಂತ. ಬಟ್ ತುಂಬ ಆಗಿದೆ. ನನಗೂ ಕೆಲಸದಲ್ಲೆಲ್ಲ ತುಂಬ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ಹೇಳೋಕ್ಕಾಗಲ್ಲ, ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ ಗಂಟ್ಲು. ಇವಳಿಗೂ ತುಂಬ ಆಸೆ ಇತ್ತು, ಇವಳು ಬಂದಿದ್ದಾಳೆ. ನಂಗೆ ಇನ್ನೊಂದು ನಮ್ಮ ಅಮ್ಮನ ಕರ್ಕೊಂಡು ಬರ್ಬೇಕಂತ ಆಸೆ ಇದೆ. ನೆಕ್ಸ್ಟ್ ಟೈಮ್ ರಾಯರು ನನಗೆ ಶಕ್ತಿ ಕೊಟ್ಟರೆ ಖಂಡಿತವಾಗೂ ಕರ್ಕೊಂಬರ್ತೀನಿ. ನನಗೆ ಮಧುಸೂದನ್ ಸರ್ನ ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ರಾಯರೇ ಒಂದ್ಸಲ ಅವ್ರನ್ನ ಎದ್ರಲ್ಲಿ ಒಂದ್ಸಲ ತೋರಿಸ್ತೀರಾ, ಯಾಕಂದರೆ ನನಗೆ ತುಂಬ ಆಸೆ ಇತ್ತು ಅವರು ಹೇಳ್ತಿದ್ದಿದ್ದು ಮಾಹಿತಿ ಅಂದರೆ ತುಂಬ ಮನ್ಸು ಮುಟ್ಟೋ ಥರ ಇರುತ್ತಲ್ವ. ನನ್ಗೆ ಅವ್ರನ್ನ ಎದ್ರಲ್ಲಿ ಒಂದ್ಸಲ ನೋಡಬೇಕು ನೋಡಬೇಕು ತುಂಬ ಆಸೆ ಇತ್ತು. ನಿನ್ನೆ ಸಹ ನಾನು ಅಲ್ಲಿ ಹುಡುಕ್ತಿದ್ದೆ ಫ್ರಂಟಲ್ಲಿ, ಬಟ್ ಇವಾಗ ಕೋಇನ್ಸಿಡೆನ್ಸ್ ಅನ್ನೋ ಥರ ಇಲ್ಲೇ ಮುಂದೆನೇ ಸಿಕ್ಕಿದ್ದಾರೆ. ನಾನು ಅಲ್ಲಿಂದ ನೋಡ್ಕೊಂಡು ಬಂದೆ, ಬಟ್ ಅಲ್ಲಿ ನೋಡಲಿಲ್ಲ. ಇಲ್ಲಿ ಬಂದು ನೋಡುವಾಗ ಸರ್ ಅದು ಕನ್ಫರ್ಮೇಷನ್ಗೆ 2-3 ಸಲ ಅಲ್ಲಿಂದ ನೋಡ್ತಿದ್ದೆ ಸರ್. ಬಟ್ ನಂಗೆ ತುಂಬ ಖುಷಿ ಆಯಿತು ರಾಯರೇ ನಿಮ್ಮನ್ನು ಮೀಟ್ ಮಾಡಿ. ನನ್ಗೆ ಆಸೆ ಇದ್ದಿದ್ದನ್ನ ರಾಯರೇ ಹೇಳ್ಕೊಂಡಿದ್ದೆ ನಿನ್ನೆ, ನಾನು ಅವ್ರನ್ನ ನೋಡಬೇಕು, ಇಲ್ಲಿ ಬಂದಿದ್ದಾರ ಬಂದಿದ್ದಾರ ಅಂತ ಹುಡುಕ್ತಾ ಇದ್ದೆ, ಬಟ್ ಅಲ್ಲಿ ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ಸಿಕ್ಕಿದ್ರಿ, ತುಂಬ ಖುಷಿ ಆಯಿತು ಸರ್ ನಿಮ್ಮನ್ನು ನೋಡಿ, ನಿಮ್ಮನ್ನು ಮಾತಾಡಿಸಿ. ಮೂರು ಜನಕ್ಕೂ ತುಂಬ ಖುಷಿಯಾಗಿದೆ. ಹೀಗೆ ಆದಷ್ಟು ಇನ್ನು ನಮ್ಮ ಥರನೇ ಗೊತ್ತಿಲ್ಲದೇನೆ ಸೇವೆ ಮಾಡಬೇಕು ಅಥವಾ ಒಂದು ವ್ರತ ಮಾಡ್ಬೇಕನ್ನೋರಿಗೆ ಒಂದು ಇನ್ನಷ್ಟು ಹೆಚ್ಚು ನಮ್ಗೆ ತಿಳಿಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಯಾರ್ಯಾರಿಗೆ ರಾಯರ ಸೇವೆ ಮಾಡ್ಬೇಕಂತ ಇದೆ ಅಥವಾ ನಮಗೂ ತುಂಬ ಜೀವನದಲ್ಲಿ ತುಂಬ ಕಷ್ಟ ಇದೆ, ರಾಯರ ಸೇವೆ ಮಾಡಬೇಕು, ನಮಗೆ ಹೇಗೆ ಮಾಡ್ಬೇಕಂತ ಗೊತ್ತಿಲ್ಲ ಅನ್ನೋರು ಯೂಟ್ಯೂಬಲ್ಲಿ ಹೋಗಿ Mantralaya Yativara ಅನ್ನೋ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ನಿಮಗೆ ಸೇವೆನ ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋ ಪ್ರತಿಯೊಂದು ಡೀಟೇಲ್ಸ್ ಕೂಡ ಹಾಕಿದ್ದಾರೆ. ನೀವು ಹೋಗಿ ಚೆಕ್ ಮಾಡ್ಕೊಂಡು ಮಾಡ್ಬೋದು. ರಾಯರು ಖಂಡಿತ ನಿಮ್ಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಅದಕ್ಕೆ ರಾಯರು ನಮಗೆ ದಾರಿನ ತೋರಿಸ್ತಿದ್ದಾರೆ. ಯಾರಾದರೂ ಒಂದು ಮುಖಾಂತರ ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಬಂದು ಹೇಳೋಕ್ಕಾಗಲ್ಲ, ಬಟ್ ಇಲ್ಲಿದ್ದಾರೆ ನೋಡಿ ಅನ್ನೋದು ತೋರಿಸ್ತಾರೆ. ಅದರಲ್ಲಿ best, one of the best ನಾನು ನೋಡಿರೋದ್ರಲ್ಲಿ ಅಂತ ಪ್ರತಿಯೊಂದೂ ಸೂಕ್ಷ್ಮವಾಗಿ ಹೇಳ್ಕೊಡೋದಂತ ಹೇಳಿದ್ರೆ Mantralaya Yativara YouTube ಚಾನಲಲ್ಲಿದೆ. ಹೋಗಿ ನೋಡಿ, ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ರಾಯರ ಅನುಗ್ರಹಕ್ಕೆ ನೀವು ಕೂಡ ಪಾತ್ರ. ನಮ್ಮ ಥರನೇ ನೀವು ಮುಂದೆ ಇನ್ನೂ ಚೆನ್ನಾಗ್ಬೋದು, ಎಷ್ಟು ಕಷ್ಟದಲ್ಲಿ ಇರ್ತೀರೋ, ಬಟ್ ಇದು ತುಂಬ ಹೆಲ್ಪ್ ಆಗತ್ತೆ. Thank you ಗುರುಗಳೇ.